ಜಿಂಕೆ ನಿನ್ನೆ ರಾತ್ರಿ ಇದು ನಾಯಿ ಹಿಡಿದ ಹಾಗಿದೆ. ಈ ಜಿಂಕೆ ಸ್ವಲ್ಪ ಓಡಾಡ್ಕೊಂಡಿತ್ತು ಇಲ್ಲಿ ತೋಟದಲ್ಲಿ, ನಮ್ಮ ಮನೆ ಹತ್ರನೂ ಬರೋದು, ಈ ಸುತ್ತಮುತ್ತ ಎಲ್ಲ ತಿರುಗಾಡೋದು. ಅಷ್ಟಾಗಿ ಜನರಿಗೆ ಭಯಪಡ್ತಾ ಇರಲಿಲ್ಲ. ಅಂದರೆ ಇದೊಂಥರ ಊರೊಟ್ಟಿನ ಜಿಂಕೆ ಥರ ಇತ್ತು. ಬಹುಶಃ ನಿನ್ನೆ ರಾತ್ರಿ ಇಲ್ಲೊಂದು 8-10 ನಾಯಿಗಳು, ಪೋಲಿ ನಾಯಿಗಳಿದೆ, ಆ ನಾಯಿಗಳು ಸೇರಿ ಇದನ್ನ ಕೊಂದಿದ್ದಾವೆ. ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜಿಂಕೆಗಳಿದೆ. ಈ ಸುತ್ತಮುತ್ತ ಯಾರು ಕೂಡ ಬೇಟೆ ಆಡಲ್ಲ. ಹಾಗಾಗಿ ಜಿಂಕೆ ಸಂತಾನ ಭಾರಿ ಜಾಸ್ತಿ ಇದೆ. ಇದುವರೆಗೆ ಈ ಭಾಗದಲ್ಲಿ ಈ ಥರದ ದುರಂತ ಆಗಿರಲಿಲ್ಲ. ನಾಯಿಗಳಿಗೆ ಸಿಕ್ಕಿ ಸತ್ತಿದೆ, ಇದೊಂದು ದುರಂತ. ಅದು ಒಳ್ಳೆ ಸಾಧು ಪ್ರಾಣಿಗಳು, ಏನು ಸ್ವಲ್ಪ ರೈತರಿಗೊಂಚೂರು ತೊಂದರೆ ಕೊಡ್ತವೆ, ಸಣ್ಣ ಪುಟ್ಟ ತೊಂದರೆಗಳು ಬಿಟ್ಟರೆ ನಮ್ಮ ಜೊತೆ ಬದುಕ್ತಿರ್ತಕ್ಕಂಥ ಪ್ರಾಣಿಗಳು. ಅದೊಂದು ದುರಂತ ಇದು. ಓಕೆ, ಹೇಳ್ರಿ ಫಾರೆಸ್ಟ್, ಈಗ ಟೈಮ್ ಎಷ್ಟು ರೀ?
9:40 ಸರ್.
ಹಾಂ, ಮೆಸೇಜ್ ಸಿಕ್ಕಿ 2-2.5 ಗಂಟೆ ಆಯಿತು.
8
2.5 ಗಂಟೆ ಆದರೂ ಕೂಡ ನೀವು ಬರ್ತಾ ಇರೋ ಸ್ಪಾಟಿಗೆ ಈಗ ಫಾರೆಸ್ಟ್ರು ನೀವು, ಸಂಬಳ ಬೇಕು ನಿಮಗೆ, ಹುದ್ದೆ ಬೇಕು ನಿಮಗೆ, ಎಲ್ಲ ಬೇಕು.
ಅಲ್ಲ ನಮಗೆ. ಹಾಂ ಸರ್.
ಜಿಂಕೆ ಸತ್ತೋಗಿದೆ ಅಂತ ಹೇಳಿ ಮೆಸೇಜ್ ಕೊಟ್ಟಿರೋದು, ಅದು ಮೆಸೇಜ್ ಬಂದಿರೋದು ನಾನು ex-MLA Vishwanath ಅಂತ ಬರಬೇಡಿ, ಅದರ ನಾನೊಬ್ಬ ನಾಗರಿಕ ನಿಮ್ಗೊಂದು ಮೆಸೇಜ್ ಕೊಟ್ಟಿದ್ದೀನಿ ನಾನು.
ಹಾಂ ಸರ್.
ನಿಮ್ಮ ರೇಂಜರು ಅದನ್ನು ಮೆಸೇಜ್ ತೊಗೊಂಡಿದ್ದಾರೆ.
ಹಾಂ ಸರ್.
ನಿಮ್ಮ ರೇಂಜರು ಅಲ್ಲಿ ಆನೆ ಓಡ್ಸೋಕ್ಕೆ ಅಂತ ಯಾವುದೋ ಮೂಲೆ, ಹೆದ್ದುರ್ಗ ಬೆಳಗೋಡು ಹೋಬಳಿ ಮೂಲೆಯಿಂದ ಇಲ್ಲಿಗೆ ಬರ್ತಾರೆ. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಹೆಚ್ಚು ಕಮ್ಮಿ 40 ಕಿಲೋಮೀಟ್ರ್ ಆಗ್ತದೆ. 40 ಕಿಲೋಮೀಟ್ರ್ ಬರ್ತಾರೆ. ನಿಮಗೆ ನೀವು ಸಕಲೇಶ್ಪುರದಲ್ಲಿ 20 ಕಿಲೋಮೀಟ್ರಲ್ಲಿರೋರು ಈಗ ಬರ್ತಾ ಇದ್ದೀರಾ ನೀವು. ಅದೇ ನಿಮ್ಗೆ ಯಾವುದಾದ್ರು ಫಾಯ್ದೆ ಇದೆ, ಲಾಭ ಇದ್ದರೆ 12 ಗಂಟೆ ರಾತ್ರಿ ಆದರೂ ಹೋಗಿ ಲಾರಿ ಅಡ್ಡ ಹಾಕೊಂಡು ದುಡ್ಡು ಇಸ್ಕೊಳ್ತೀರಾ?
ಹೌದು ಸರ್, ಬಂದಿದ್ದೀವಿ ಸರ್. ಬರೋ
ನೋಡ್ರಿ, ನೀವು ಹೇಳ್ತೀನಿ ಕೇಳಿ, ನಿಮ್ಮ ಹೆಸರೇನು?
ದರ್ಶನ್ ಅಂತ ಸರ್, DRF.
ನೋಡ್ರಿ, ಇವ್ರ ಮೇಲೆ ಕ್ರಮ ತಗೊಳ್ರಿ ನೀವು.
ಆಯ್ತು ಬಿಡಿ, ನೀವು ಬೇಗ ಬರಲಿ.
You take serious action.
Yes sir, ಆಯ್ತು ಸರ್.
ಯಾಕೆಂದರೆ ತುಂಬ ಜನ ನಿರುದ್ಯೋಗಿಗಳಿದ್ದಾರೆ, ಅವ್ರಿಗೆ ಕೆಲಸ ಆಗುತ್ತೆ. ಇವರಿಗೆ ಕೆಲಸದ ಬಗ್ಗೆ ಆಗಲಿ ಅಥವಾ ಕಾನೂನಿನ ಬಗ್ಗೆ ಅರಿವಿಲ್ಲ. ನೀವು ಮಾಡಬೇಕಲ್ಲ, ಇಲ್ಲಿ ಬರಬೇಕು, ಮೊದಲೇ ನೋಡಬೇಕು, ನಾಯಿ ಅಟ್ಯಾಕ್ ಆಗಿದೆ, ಯಾವ ನಾಯಿ ಅಟ್ಯಾಕ್ ಆಗಿದೆ, ಯಾರು ಈ ಊರನ್ನು ಕೇಳಬೇಕಲ್ಲ ನೀವು.
ಬರಬೇಕ್ರಿ ದರ್ಶನ್.
ಈ ಊರಲ್ಲಿ ನಾಯಿಗಳನ್ನು ಎಷ್ಟು ನಾಯಿಗಳಿದ್ದಾವೆ, ನಾಯಿಗಳು ಬಿಡಾಡಿ ನಾಯಿಗಳು ಎಷ್ಟಿದ್ದಾವೆ, ಅದರ ಓನರ್ ಯಾರು?
ಎಷ್ಟು ನಾಯಿ ಇದೆ?
ಈ ಮನೆ ಕೋರ್ಟ್ ಏನು ಹೇಳಿದೆ ಹೇಳಿ? ಒಂದು ಕೋರ್ಟ್ ಒಂದು ಸ್ಟ್ರಕ್ಚರ್ ಪಾಸ್ ಮಾಡಿದ್ದಾರೆ. ಯಾವ ವ್ಯಕ್ತಿ ನಾಯಿಗೆ ಅನ್ನ ಹಾಕ್ತಾನೆ, ಬೀದಿನಲ್ಲಿ ಅನ್ನ ಹಾಕಿ ಸಾಕೋರಿದ್ದಾರೆ ಬೆಂಗಳೂರಿನಲ್ಲಿ, ಭಾರಿ ಸೋಕಿವಾಲಗಳಿದ್ದಾರೆ. ಯಾರು ಯಾವ ನಾಯಿಗಳನ್ನು ಸಾಕ್ತಾರೆ, ಮಾಲೀಕ ಅನ್ನಂಗಿದ್ದಾನೆ, ಆ ಅಪರಾಧಕ್ಕೆ ಅವನು ಹೊಣೆಗಾರನ್ ಮಾಡಿ ಅಂತ.
ಹೌದು ಸರ್.
ಹೊಣೆಗಾರ ಅಂದರೆ ಸತ್ತರೆ ಆ ಸಾವಿಗೆ ಕಾರಣ ಅವನೇ ಅಂತೇಳಿ ಅದಕ್ಕೆ ಬರ್ತಕ್ಕಂಥ ಯಾವ ಸೆಕ್ಷನ್ ಇದೆ ಅಂತ ಹಾಕ್ಬೇಕು ಅದನ್ನ.
ನೇರ ಹೊಣೆಗಾರ ಅವನೇ ಅಂತ.
ಈಗಲೂ ಇಲ್ಲಿ ಮಾಡೋ ಕೆಲಸ ನಿಮ್ದು ಇದ್ದಾನೆ. ಈ ನಾಯಿ ಯಾವ ನಾಯಿಗಳು, ಯಾರು ಓನರು, ಅವರಿಗೆಲ್ಲ ಒಂದು ನೋಟಿಸ್ ಕೊಟ್ಟು ಕರೆಸ್ಬೇಕು ನೀವು ನಿಮ್ಮ ಕಚೇರಿಗೆ. ನೀವು ರೆಕಾರ್ಡ್ ಮಾಡ್ಬೇಕದನ್ನ. ನಾಯಿಯಿಂದ ಸತ್ತಿದೆ ಅಂದ ಕೂಡಲೇ ಈಗ ಈ ಪ್ರಾಣಿನ ಸಾಯಿಸ್ತು, ಮನುಷ್ಯರನ್ನ ಯಾಕೆ ಈ ನಾಯಿಗಳು ಸಾಯಿಸಬಾರ್ದು? ಎಷ್ಟು ಜನ ಮಕ್ಕಳನ್ನು ಹರಿದು ಹಂಚ್ಕೊಂಡು ತಿಂದು ಹಾಕಿದ್ದಾವೆ ನಾಯಿಗಳು. ಹುಲಿ, ಸಿಂಹ, ಕರಡಿ ನಿಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆನೆ ಕಂಟ್ರೋಲ್ ಮಾಡೋಕ್ಕೆ ನಿಮ್ಮ ಕೈಲಿ ಆಗಲ್ಲ. ಬಿಯಾಂಡ್ your limit, ನಿಮ್ಮಿಂದ ದೂರವಾದ್ದು ಭಾರಿ ದೊಡ್ಡ ರಿಸ್ಕ್ ಇದೆ. ಇಂಥವನ್ನೆಲ್ಲ ನೀವು ಮಾಡ್ಬೇಕ್ರಿ. ನೀವು ಬರೋದೇ ಇಲ್ಲ ಅಂದರೆ ಈಗ ಬಂದಿದ್ದೀರಾ ನೋಡಿ ನೋಡಿ, ಅಟ್ಲೀಸ್ಟ್ ಇನ್ನಿರ್ತಕ್ಕಂಥ ಜಿಂಕೆಗಳು ಮತ್ತು ಸಣ್ಣ ಪುಟ್ಟ ಪ್ರಾಣಿಗಳು
ಹೌದು ಸರ್.
ಹೌದು.
ಮನುಷ್ಯರನ್ನ ರಕ್ಷಣೆ ಮಾಡೋದಕ್ಕೆ ಈ ಬಿಡಾಡಿ ನಾಯಿಗಳಿಗೆ ನಮ್ಮೂರು ಒಂದಲ್ಲ, ಎಲ್ಲ ಊರುಗಳಿಗೂ ಯಾವುದು ಫಾರೆಸ್ಟಲ್ಲಿ ಈಗ ಈ ಥರ ಅಫೆನ್ಸ್ ಆಗ್ತಾಯಿದೆ, ನಾಯಿಗಳಿಂದ ಆಗುತ್ತೆ, ಇನ್ನೆಲ್ಲೆಲ್ಲೋ ಆಗಿದೆ, ಮಠಸಾಗರದಲ್ಲಿ ಕೇಳಿದೆ, ಎಲ್ಲೆಲ್ಲೋ ಆಗದೆ ಎಲ್ಲ ಕೇಳ್ತಾ ಇರ್ತೀವಿ.
ಹೌದು ಸರ್.
ಅಲ್ಲೆಲ್ಲ ನೀವು ನೋಟಿಸ್ ಕೊಡ್ರಿ, ನೋಟಿಸ್ ಕೊಡಿ, ಎಲ್ಲ ಪ್ಲಾಂಟ್ರಿಗೆ ಕೊಡಿ. ಈಗ ನಾನು I am the owner of this land, ನನಗೆ ಕೊಡಿ ಒಂದು ನೋಟಿಸು. ಈ ನಾಯಿಯಿಂದ ಸಾಯಲಿಕ್ಕೆ ಕಾರಣ ಏನು, ನಿಮ್ಮ ನಾಯಿನ, ನಿಮ್ಮಲ್ಲಿ ನಾಯಿ ಎಷ್ಟಿದೆ, ನನಗೊಂದು ನೋಟಿಸ್ ಕೊಡ್ರಿ. ನೋಟಿಸ್ ಕೊಡಿ, ಮಹಜೂರು ಮಾಡಿ. ನಮ್ಮ ನಾಯಿಗಳಿಗೆ ಬೆಲ್ಟ್ ಹಾಕಿದೀವ, ಗೂಡು ಮಾಡಿದೀವ, ಅಥವಾ ಅದನ್ನು ಪ್ರೊಟೆಕ್ಷನ್ ಕೊಟ್ಟು ಅನ್ನ ಹಾಕಿ ಸಾಕ್ತಾ ಇದ್ದೀವ. ಇಲ್ಲಿ ಹೇಳ್ತಾರೆ, ಇಲ್ಲಿ ಪಕ್ಕದಲ್ಲಿ ನೀವು ಇವತ್ತು ನೀವು ಇದಾದ್ಮೇಲೆ ಬಂದ್ಬಿಟ್ಟು ಇಲ್ಲಿ ನೀವು ಮಹಜೂರು ಮಾಡಬೇಕು,
ಎನ್ಕ್ವೈರಿ ಮಾಡಿ ಒಂದು ಗೊತ್ತಾಗ್ತಿಲ್ಲ.
ಹೌದು ಸರ್.
ಮಹಜೂರು ಮಾಡಬೇಕು. ಇಲ್ಲಿ ಒಬ್ರು ಹೇಳಿದಾರಲ್ಲ, ಇಲ್ಲಿ ಯಾರೋ ದೊಡ್ಡಮ್ಮ ಅಂತ ಒಬ್ಬರು 40 ಕೋಳಿಗಳು ಅವರು ತಿಂದು ಹಾಕಿದೆ ಅಂತ ನಾಯಿ, 40 ಒಂದೇ ಮನೆಯಲ್ಲಿ. ಬಡವರು ಏನೋ ಸಾಕೊಂಡಿರ್ತಾರೆ. ಕೃಷಿನಲ್ಲಿ ಸಣ್ಣ ಪುಟ್ಟ ಕೃಷಿಗಳಲ್ಲಿ ಕೋಳಿ ಸಾಕಾಣಿಕೆಯನ್ನು ಕೂಡ ಒಂದು. ಇದನ್ನು ಯಾರನ್ನು ಮಾಡೋರು? ಇಂಥ ಚಾನ್ಸ್ ಸಿಕ್ಕಿದಾಗ ನೀವು ಮಾಡಬೇಕಲ್ಲ, ಮಾಡಿ. ನೀವು ಇನ್ನೂ ಹೆಂಗಿದ್ದೀರಾ, ನೀವು ಹೆಂಗಿದ್ದೀರಾ ಅಂತಂದರೆ ಪೊಟೆನ್ಷಿಯಲ್ ಆಗಿ ನೀವು ಬರ್ಬೇಕಾದ್ರೆ ಇನ್ ಟೈಮು.
ಹೌದು ಸರ್.
ನೀವು ಹೆಂಗೆ ಸ್ಮಾರ್ಟ್ ಆಗ್ತೀನಿ, ನೋಡೋಕ್ಕೆ ಸ್ಮಾರ್ಟ್ ಇದ್ದೀರಾ, ಹಾಗೆ ನಿಮ್ಮ ಕೆಲಸನೂ ಸ್ಮಾರ್ಟ್ ಇರಬೇಡವಾ?
ನಾವು
ಇರಬೇಕು,
ಸ್ಮಾರ್ಟಾಗಿ ಮಾಡ್ತಾಯಿದ್ದೀವಿ ಸರ್.
ಗೊತ್ತಿಲ್ಲ ನನಗೆ. ಈಗ ಮಾಡಿಲ್ಲ ನೀವು, ನೀವು ಮಾಡಿಲ್ಲ, ನೀವು
ಬರಬೇಕು.
ಅಂದರೆ ಒಂದೊಂದು ಸಲ ವೇರಿಯೇಷನ್ ಆಗುತ್ತೆ
ಬಂದಿರೋದು ನೋಡ್ರಿ. ನಿಮ್ಮ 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 ಅಧಿಕಾರಿಗಳು ಇಲ್ಲಿದ್ದಾರೆ, ನಿಮ್ಮ RFO ಇದ್ದಾರೆ, ನಿಮ್ಮ
ಈಗ ಇಲ್ಲಿಗೆ ಬಂದು 2 ಅವರ್ಸ್ ಆಯ್ತಲ್ಲ. ಡ್ರೈವರ್
ಅದೇ
ಡ್ರೈವರ್ ಬಂದಿದ್ದಾರೆ, ನಿಮ್ಮ ಇನ್ನೊಬ್ಬರು ಅಲ್ಲಿ
ಅವನು RRT.
ಅವ್ರ ಸ್ಟಾಫ್ ಕಳಿಸ್ಕೊಡ್ತೀವಿ
RITN ಬಂದವನು. ಹಾಂ, ನೀವು ಬಂದಿಲ್ಲ.
ಬರ್ಬೇಕ್ರಿ ಟೈಮ್ಗೆ ಪಕ್ಕ. ಆಯ್ತು, ನೆಕ್ಸ್ಟು.
ಸರ್. ಫಸ್ಟು ನಮಗೆ ಸರ್, ನಾವು ರೀಚ್ ಆಗ ಮುಂಚೆ ನಮ್ಮ ಸಿಬ್ಬಂದಿನ ಕಳಿಸ್ಕೊಡ್ತೀವಿ ಸರ್.
ಈ ಗೋ ಹೆಡ್. ನೀವು ನೋಡಿ, ಸಿಬ್ಬಂದಿ ಅಲ್ಲ, ನೀನು ಸಿಬ್ಬಂದಿ ಕಡೆಯ ನೀನು.
ಅಲ್ಲ, ಫಸ್ಟ್ ಅವರೇ ಬರೋದು ಸರ್,
ಹಾಂ, ಇಲ್ಲ ಅಲ್ಲಿ
ಇಲ್ಲ,
ಯಾಕೆಂದರೆ ನಿಯರ್ ಬೈ ನಮ್ಮ RRT ಸರ್.
ನೋಡ್ರಿ, ಅವೆಲ್ಲ ಈಗ ಫಿಲಾಸಫಿ ಮಾತಾಡಿ.
ಅವೆಲ್ಲ ಹೇಳಂಗಿಲ್ಲ, ನೀವು ಬರ್ಬೇಕು ಅಷ್ಟು.
ಹಾಗಾದ್ರೆ ಈ ಸಿಬ್ಬಂದಿ ಅಂದರೆ ಆಯಿತು, ಒಪ್ಕೊಂತೀನಿ, ನೀನು ಹೇಳಿದ ಮಾತು ಸಿಬ್ಬಂದಿ ಕಳಿಸಿ ಕರೆಕ್ಟ್. RFO ಅವರಿಗೆ ಸಿಬ್ಬಂದಿ ಯಾರು?
ನಾನು ಸರ್.
ನೀವಲ್ಲೇನ್ರಿ?
ಹೌದು,
ಅರೆ, RFO ನಿಮಗೆ ಮೆಸೇಜ್ ಕೊಟ್ಟರು, ನೀವು ಬಂದಿಲ್ಲ. RFO ಬಂದು 1 ಗಂಟೆ ಆಯಿತು. ಈಗ ಸಿಬ್ಬಂದಿ ಫೇಲ್ಯೂರ್ ತಾನೆ.
ನಾವು ಆದಷ್ಟು ಬಂದೀವಿ ಸರ್.
ಈಗ ನಿಮ್ಮ ಸಿಬ್ಬಂದಿ ಹೇಳಿದ ಕೂಡಲೇ RRTN ನೋಡ್ರಿ, ನಿಮ್ಮ RRTN ನೀವು ಹೇಳಿದ ಕೂಡಲೇ ಅವ್ನು ಬಂದು 1 ಗಂಟೆ 1.25 ಗಂಟೆ ಆಯಿತು.
ಬರೋದು ತಡ ಆಗಿದೆ ಸರ್, ಬರೋದು 1 ಅವರ್ ಆಯ್ತು ಸರ್.
ಹಾಂ, 1 ಅವರ್ ಮೇಲೆ ಆಯಿತು. ನಿಮ್ಮ RFO ಅವರು ಅದೇ ಟೈಮಲ್ಲಿ 1 ಅವರ್ ಆಯಿತು. RFO ಅವರು ನಿಮಗೆ ಹೈಯರ್ ಆಫೀಸರು, ರೇಂಜ್ ಸೀನಿಯರ್ ಇರ್ತಕ್ಕಂಥವ್ರು ನಿಮ್ಗೊಂದು ಮೆಸೇಜ್ ಕೊಟ್ಟರೆ ನೀವು ಹೇಳಿದ ಲೆಕ್ಕದಲ್ಲೇ ನೀವು ಅಪರಾಧ ಅಲ್ವಾ? ಅರ್ಥ ಮಾಡ್ಕೊಳ್ಳಿ ಅಷ್ಟೇ.